ನಮಸ್ಕಾರ, ಕರೋನಾ ಅಪ್ಡೇಟ್ ಬುಲೆಟಿನ್ಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಬೆಂಗಳೂರಿನಲ್ಲಿ ಮತ್ತೊಂದು ಪಾಸಿಟಿವ್ ಕೇಸ್ ಕಂಡು ಬಂದಿದೆ. ಛಲವಾದಿ ಪಾಳ್ಯದಲ್ಲಿ ಮತ್ತೊಂದು ಪ್ರಕರಣ ಕಂಡು ಬಂದಿದೆ. ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲಾಗಿದ್ದ ಗರ್ಭಿಣಿ. So one more positive case ಕರೋನಾದ್ದು ಬೆಂಗಳೂರಿನಲ್ಲಿ ಇದೀಗ ಕಂಡು ಬಂದಿದೆ. ಛಲವಾದಿ ಪಾಳ್ಯದಲ್ಲಿ ಮತ್ತೊಂದು ಪ್ರಕರಣ. ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲಾಗಿದ್ದಂತ ಗರ್ಭಿಣಿ ಈಕೆ, ಇವರಲ್ಲಿ ಕರೋನಾ ಪಾಸಿಟಿವ್ ಕಂಡು ಬಂದಿದೆ. ಮೇ ಎಂಟನೇ ತಾರೀಕು ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲಾಗಿದ್ರು. ಅಲ್ಲಿ ಹೆರಿಗೆ ಆಗಿತ್ತು. ಅನಂತರ ಗಂಟಲು ದ್ರವ ಪರೀಕ್ಷೆಗೆ ರವಾನೆ ಮಾಡಲಾಗಿತ್ತು. ಸ್ವಾಬ್ ಟೆಸ್ಟ್ ನಲ್ಲಿ ಕೊರೋನಾ ಸೋಂಕು ಇರೋದು ಪತ್ತೆಯಾಗಿದೆ. ಬೆಂಗಳೂರಿನಲ್ಲಿ ಮತ್ತೊಂದು ಪಾಸಿಟಿವ್ ಕೇಸ್ ಕಂಡು ಬಂದಿದೆ. ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲಾಗಿದ್ರು. ಮೇ ಎಂಟನೇ ತಾರೀಕು ಇವರಿಗೆ ಹೆರಿಗೆ ಆಗಿತ್ತು. ಅನಂತರ ಸ್ವಾಬ್ ಟೆಸ್ಟ್ ಮಾಡಿದ್ದಾರೆ, ಆ ಗಂಟಲು ದ್ರವದ ಪರೀಕ್ಷೆ, ಅದರಲ್ಲಿ ಕೊರೋನಾ ಸೋಂಕು ಪತ್ತೆಯಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸೌಮ್ಯ ಫೋನ್ ಸಂಪರ್ಕದಲ್ಲಿದ್ದಾರೆ. ಸೌಮ್ಯ, ಬೆಂಗಳೂರಿನಲ್ಲಿ ಇವತ್ತು ಮತ್ತೊಂದು ಪಾಸಿಟಿವ್ ಕೇಸ್ ಕಂಡು ಬಂದಿದೆ. ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲಾಗಿದ್ದಂತ ಗರ್ಭಿಣಿ, ಏನಿದೆ ಅಪ್ಡೇಟ್?
ಶ್ರೀಲಕ್ಷ್ಮಿ, ಈ ಗರ್ಭಿಣಿ ಎಂಬ ಎಂಟನೇ ತಾರೀಕು ಡೆಲಿವರಿ ಆಗಿತ್ತು ಅವರಿಗೆ. ಡೆಲಿವರಿ ಆದ ನಂತರ ಒಂದು ಪರೀಕ್ಷೆನ ಮಾಡ್ಲಾಯ್ತು. ಆ ಪರೀಕ್ಷೆಯಲ್ಲಿ ಆಕೆಯ ರಿಸಲ್ಟ್ ಪಾಸಿಟಿವ್ ಅಂತ ಬಂದಿದೆ. ಯಾವುದೇ ಗರ್ಭಿಣಿ ಮಹಿಳೆ ಇದ್ರು ಆಕೆಗೆ ಡೆಲಿವರಿಗಿಂತ ಮುಂಚೆ ಮತ್ತು ಡೆಲಿವರಿಯ ನಂತರ, ಅಲ್ಲದೆ ಯಾವ ಯಾವಾಗ ತಪಾಸಣೆಗೆ ಅಂತ ಆಸ್ಪತ್ರೆಗೆ ಬರ್ತಾರೋ ಆ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಆಕೆಯ ಪರೀಕ್ಷೆ ಮಾಡೋದು ಕಡ್ಡಾಯ. ಆ ಒಂದು ಹಿನ್ನೆಲೆಯಲ್ಲಿ ಡೆಲಿವರಿ ಆದ ನಂತರ ಈ ಮಹಿಳೆಗೆ ಪರೀಕ್ಷೆಯನ್ನ ಮಾಡಲಾಯಿತು. ಅದರಲ್ಲಿ ರಿಸಲ್ಟ್ ಪಾಸಿಟಿವ್ ಬಂದಿದೆ. ಆದ್ರೆ ವಾಣಿ ವಿಲಾಸದಲ್ಲಿ ಇದುವರೆಗೆ ಸುಮಾರು ಎಂಬತ್ತು ಶಂಕಿತ ಗರ್ಭಿಣಿಯರಿಗೆ ಡೆಲಿವರಿ ಆಗಿದೆ. ಸೊ ಅವರು ಕಂಪ್ಲೀಟ್ ಆಗಿ ಎಕ್ವಿಪ್ ಆಗಿದ್ದಾರೆ. ಅದಲ್ಲದೆ ವಾಣಿ ವಿಲಾಸ ಆಸ್ಪತ್ರೆಯನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಆಸ್ಪತ್ರೆಗಳು ಕೂಡ ಪಾಸಿಟಿವ್ ಇರುವಂತಹ ಹೆಣ್ಮಕ್ಳಿಗೆ ಚಿಕಿತ್ಸೆಯನ್ನ ಕೊಡ್ತಾ ಇಲ್ಲ, ಗರ್ಭಿಣಿಯರಿಗೆ ಮತ್ತು ತಾಯಂದಿರಿಗೆ. ಏಕೆಂದ್ರೆ ಅವರಿಗೆ ಅದಕ್ಕೆ ಬೇಕಾಗಿರುವಂತಹ ಸವಲತ್ತುಗಳಿರ್ಬೋದು, ಸ್ಟಾಫ್ ಇರ್ಬೋದು, ಅಥವಾ ಅದಕ್ಕೆ ಬೇಕಾಗಿರುವಂತಹ ನಾಲೆಡ್ಜ್ ಇರ್ಬೋದು ಕೊರತೆ ಇದೆ. ಹಾಗಾಗಿ ವಾಣಿ ವಿಲಾಸದಲ್ಲಿ ಅತಿ ಹೆಚ್ಚು ಇಂತಹ ಪ್ರಕರಣಗಳು ಕಂಡುಬರೋದು. ಯಾವಾಗ ಯಾವುದೇ ಒಬ್ಬ ಗರ್ಭಿಣಿ ಅಥವಾ ತಾಯಿ ಪಾಸಿಟಿವ್ ಅಂತ ಗೊತ್ತಾಗುತ್ತೋ ಆ ಒಂದು ಸಂದರ್ಭದಲ್ಲಿ ಇಡೀ ಆಸ್ಪತ್ರೆಯನ್ನ ನೈರ್ಮಲ್ಯೀಕರಣ ಮಾಡ್ತಾರೆ. ಅಲ್ಲಿ ಫ್ಯೂಮಿಗೇಟ್ ಮಾಡೋದು, ಜೊತೆಗೆ ಆಕೆ ಆಕೆ ಇದ್ದಂತಹ ವಾರ್ಡ್ ನ ಏನು ಸ್ಯಾನಿಟೈಸ್ ಮಾಡೋದು. ಅದಲ್ಲದೆ ಯಾರೇ ಆಗಿರ್ಲಿ ಅವರ ರಿಸಲ್ಟ್ ಬರುವ ತನಕ ಪರೀಕ್ಷೆ ಮಾಡ್ಬೇಕು ಅಂತ ಆದಾಗ ಅವರನ್ನ ಅಲ್ಲೇ ಸಪರೇಟ್ ಆಗಿ ಬೇರೆ ವಾರ್ಡ್ ನಲ್ಲಿ ಇಡ್ತಾರೆ. ಬೇರೆ ಎಲ್ಲರ ಜೊತೆನಲ್ಲೂ ಅವ್ರನ್ನ ಏನು ಮಿಂಗಲ್ ಮಾಡೋದಿಲ್ಲ. ಆ ಒಂದು ಕಾರಣದಿಂದ ಈಕೆ ಪಾಸಿಟಿವ್ ಅಂತ ಬಂದ್ರು ಕೂಡ ಆಕೆಯನ್ನ ವಿಶೇಷವಾಗಿ ಒಂದು ಸ್ಪೆಷಲ್ ವಾರ್ಡ್ ನಲ್ಲೇ ಇಡಲಾಗಿತ್ತು. ಆ ವಾರ್ಡ್ ಅನ್ನ ಈಗ ಫ್ಯೂಮಿಗೇಟ್ ಮಾಡ್ತಾರೆ. ಜೊತೆಗೆ ಇವರಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಅಂತಾನೆ ವ್ಯವಸ್ಥೆಗಳು ಆಲ್ರೆಡಿ ವಾಣಿ ವಿಲಾಸದಲ್ಲಿ ಇರೋದ್ರಿಂದ ಈ ಮಹಿಳೆ ಪಾಸಿಟಿವ್ ಆದ್ರೂ ಕೂಡ ಆಕೆ ಮತ್ತು ಆಕೆಯ ಮಗುವಿನ ಸಂಪೂರ್ಣ ಆರೋಗ್ಯದ ಜವಾಬ್ದಾರಿಯನ್ನು ವಾಣಿ ವಿಲಾಸ ಆಸ್ಪತ್ರೆಯಲ್ಲೇ ನೋಡ್ಕೊಳ್ಳಾಗತ್ತೆ.
Okay,
ಶ್ರೀಲಕ್ಷ್ಮಿ.
thank you ಸೌಮ್ಯ ಡೀಟೇಲ್ಸ್ಗಾಗಿ.